ಬರ್ಗರ್.
ಆದರೆ ಏನೇ ಮಾಡಿದರೂ ಚೆನ್ನಾಗಿರುತ್ತೆ, ತಿನ್ಬೋದು.
ನೋಡೋಣ ಹೇಗಾಗುತ್ತೆ ಅಂತ. I'm too excited ಆಗಿ.
ಬರುತ್ತೆ. ಅದಕ್ಕೆ ಬರ್ಗರ್ ರೆಡಿ. ಈ ಥರನೂ ಸ್ಟಫಿಂಗ್ ಮಾಡ್ಕೋಬೋದು.
ತಂಟಟ ಹೇಗಿದೆ ಅಂತ ನೋಡೋಣ. ಎಲ್ಲರೂ ಚಪ್ಪರ್ಸ್ಕೊಂಡು ತಿಂದರು ಅಂದರೆ ಅಷ್ಟು ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ. Hello guys, welcome back to my channel. ಇವತ್ತು ಇಂಟ್ರೆಸ್ಟಿಂಗ್ ಫುಡ್ ಮಾಡ್ತಿದ್ದೀನಿ. ಫೇವ್ರೆಟ್ ಫುಡ್, ಯಮ್ಮಿ ಫುಡ್ ಏನಪ್ಪ ಅಂದರೆ ಬರ್ಗರ್. I love burger. ಮತ್ತು ನನ್ನ ತಂಗಿಗೆ ಸರ್ಪ್ರೈಸ್ ಕೊಡೋಕ್ಕೆ ಬರ್ಗರ್ ಮಾಡ್ತಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನಮ್ಮಪ್ಪ ಅಮ್ಮಂಗೂ ಟೇಸ್ಟ್ ತೋರಿಸ್ತೀನಿ ಹೇಗಿದೆ ಅಂತ. ಲೈಕ್ ಅದ್ರದ್ದು ರೆಸಿಪಿನ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಎಲ್ಲರೂ ನೋಡಿ ಟ್ರೈ ಮಾಡಿ, ಓಕೆನಾ? ಹಾಲಿಡೇಸಲ್ಲಿ ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅನಿಸ್ತಿರುತ್ತೆ. ಸುಮ್ಮನೆ ಆಚೆಯಿಂದ ತರ್ಸೋಕ್ಕಿಂತ ಮನೇಲೇ ಹೆಲ್ತಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು.
ಹಾಂ.
ನಾನು ಏನು ಮಾತಾಡೀನಿ? Any guesses?
ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಪುಟ್ಟ. ಟೊಮೆಟೊ ಕಟ್ ಮಾಡ್ತೀಯಾ, ಸೌತೆಕಾಯಿ ಕಟ್ ಮಾಡ್ತೀಯಾ, ಆದರೆ ಏನೇ ಮಾಡಿದರೂ ಚೆನ್ನಾಗಿರುತ್ತೆ, ತಿನ್ಬೋದು.
Oh, thank you.
ಹೊರಗಡೆಗಿಂತ ಇಲ್ಲಿ ತಿಂದರೆ ರುಚಿಯಾಗಿರುತ್ತೆ. ಸಿಹಿ ಕಹಿ ಚಂದ್ರು ಹೇಳ್ದಂಗೆ ಮಗಳ ರುಚಿನೇ ಬೇರೆ, ಅಪ್ಪನ ರುಚಿ ಬೇರೆ, ಅಮ್ಮನ ರುಚಿನೇ ಬೇರೆ. ಅದು ಏನು ಮಾಡ್ತೀಯ, ಒಳ್ಳೆ ಮಾಡಿ ಮಾಡು.
Okay, done. Okay.
Okay, thank you.
But ನೀವು ತಿಂದ್ಮೇಲೆ ಪಕ್ಕ ನೀವು ಇಷ್ಟಪಡ್ತೀರಾ ಅಂತ ಗೊತ್ತು, ಮತ್ತೆ ಸರ್ಪ್ರೈಸ್ ಆಗ್ತೀರಾ ನೋಡಿದ ತಕ್ಷಣ, ಓಕೆನಾ?
Okay okay.
ಸೌತೆಕಾಯಿ ಹೆಚ್ಕೋತಿದ್ದೀನಿ. ಎಲ್ಲ ತರಕಾರಿಗಳನ್ನ ರೆಡಿ ಮಾಡ್ಕೋತೀನಿ. ಮನೇಲಿ ಯಾವ ತರಕಾರಿ ಇದೆಯೋ ಅದೆಲ್ಲ ಹಾಕ್ಬೋದು. ಆಲೂಗಡ್ಡೆ ಬೇಯಿಸ್ಕೋಬೇಕು. ಆಲೂ ಟಿಕ್ಕ ಮಾಡೋಕ್ಕೆ ಇದನ್ನು ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ಇದೆಲ್ಲ ಸ್ಟಫಿಂಗ್ಗೆ ಟೊಮೆಟೊ, ಸೌತೆಕಾಯಿ, ಈರುಳ್ಳಿ, ಎಲೆಕೋಸು, ಇದೆಲ್ಲ ಮಸಾಲ, ಮೈದಾ, ಕಾರ್ನ್ಫ್ಲೋರ್ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಜೀರಿಗೆ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಬ್ರೆಡ್ ಕ್ರಮ್ಸ್ ರೆಡಿ ಮಾಡ್ಕೊತಿದ್ದೀನಿ.
ಶುರು ಮಾಡುವ, ಓಕೆನಾ? Are you ready? ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಕಾದ್ಮೇಲೆ ಹೆಚ್ಚಿರೋ ಈರುಳ್ಳಿ ಹಾಕೋತಿದ್ದೀನಿ. ಹೆಚ್ಚಿರೋ ಕ್ಯಾರೆಟು, ಬೀನ್ಸು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ.
ಸೀರಿಯಸ್ಲಿ ಮಾಡುವಾಗ ಹೊಟ್ಟೆ ಹಸಿತದ, ಯಾವಾಗ ಮಾಡಿ ತಿಂತೀನೋ ಅನಿಸ್ತದೆ. ಹಾಂ, ಬೇಗ ಬೇಗ ಮಾಡಿಬಿಟ್ಟು ನೋಡೋಣ ಹೇಗಾಗುತ್ತೆ ಅಂತ. I'm too excited actually, ಹೇಗಿರುತ್ತೆ ಎಲ್ಲರದ್ದು ರಿಯಾಕ್ಷನ್ ಅಂತ ನೋಡೋಣ.
ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಎಲೆಕೋಸು ಹಾಕಿ ಫ್ರೈ ಮಾಡ್ಕೋತೀನಿ. ಆಮೇಲೆ ಎಲ್ಲ ಮಸಾಲೆಗಳನ್ನ ಹಾಕೋಬೇಕು. ಆಮೇಲೆ ಅದನ್ನು ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಕಾಲು ಲೋಟ ಅಷ್ಟು ನೀರು ಹಾಕೋಬೇಕು. ನಾನು ನೀರು ಹಾಕಿದ್ದೀನಲ್ವ, ನೀರೆಲ್ಲ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆವಾಗ ತರಕಾರಿ ಬಂದಿದೆ ಅಂತ ಅರ್ಥ.
ತರಕಾರಿನೆಲ್ಲ ಬೇಯಿಸ್ಕೊಂಡು ಆದಮೇಲೆ 3 ಮಿನಿಟ್ಸ್ ಬಿಟ್ಬಿಡ್ಬೇಕು. ತಣ್ಣೀಗಾದ್ಮೇಲೆ ನಾವು ಆಲೂನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಅದು ಒಳಗಡೆ ಆಲೂ ಟಿಕ್ಕ ಮಾಡೋದು. ಸೊ ಅವಾಗ ಬರ್ಗರ್ ಕ್ರಿಸ್ಪಿ ಆಗು ಬರುತ್ತೆ, ಚೆನ್ನಾಗೂ ಬರುತ್ತೆ, ಓಕೆನಾ?
ಆಮೇಲೆ ಒಂದು ಬೌಲಿಗೆ ಕಾರ್ನ್ಫ್ಲೋರು, ಮೈದಾ, ಪೆಪ್ಪರ್ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ತರಕಾರಿ ಎಲ್ಲ ಒಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಆಲೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬ್ರೆಡ್ ಕ್ರಮ್ಸು ಹಾಕೋಬೇಕು ಕ್ರಿಸ್ಪಿ ಬರೋಕ್ಕೆ. ಆಮೇಲೆ ಆಲೂ ಟಿಕ್ಕ ಮಾಡೋಕ್ಕೆ ರೌಂಡಾಗಿ ಉಂಡೆ ಕಟ್ಕೊಂಡು ಅದಕ್ಕೆ ಶೇಪ್ ಕೊಟ್ಟಿದ್ದೀನಿ. ನಿಜವಾಗ್ಲೂ ಪುಟಾಣಿ ತುಂಬ ಡಿಸ್ಟರ್ಬ್ ಮಾಡ್ತಿದ್ಲು, ಹೋಗಿ ಆ ಕಡೆ ಮುದ್ದು ಮಾಡಿಸ್ಕೊಳಕ್ಕೆ ಬರ್ತಿದ್ಲು. ಅಕಸ್ಮಾತ್ ತೆಳ್ಳಗಾಗಿದ್ದರೆ ಸ್ವಲ್ಪ ಮೈದಾ ಹಿಟ್ಟು ಹಾಕೋಬೋದು. ತುಂಬ ತೆಳ್ಳಗೂ ಆಗಬಾರ್ದು, ನೀಟಾಗಿ ಆಗಬೇಕದು. ಆಮೇಲೆ ರೌಂಡ್ ಮಾಡಿಕೊಂಡು ನಾವು ಆವಾಗಲೇ ಮಾಡ್ಕೊಂಡಿದ್ವಲ್ಲ ಕಾರ್ನ್ಫ್ಲೋರ್ದು, ಅದಕ್ಕೆ ಅದ್ದಿ ಬ್ರೆಡ್ ಕ್ರಮ್ಸ್ಗೂ ಹಾಕಬೇಕು. ಈ ಥರ ಮಾಡಬೇಕು. ಆಮೇಲೆ ಎಣ್ಣೆ ಕಾಯೋಕೆ ಇಕ್ಕಬೇಕು. ಆಮೇಲೆ ಹುಷಾರಾಗಿ ಎಣ್ಣೆಗೆ ಹಾಕಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪು ಕಲರ್ ಬರಬೇಕು. ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ, ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ಥರ ಬೇರೆದೆಲ್ಲ ಮಾಡ್ಕೋಬೇಕು. ಆಮೇಲೆ ಸ್ಟಫಿಂಗ್ಗೆ ಚೀಸು, ಟೊಮೆಟೊ ಸಾಸು, ಮಯೋನೀಸು. ಆಮೇಲೆ ಪ್ಯಾನಿಗೆ ಬೆಣ್ಣೆ ಹಾಕ್ಕೊಂಡು ಬರ್ಗರ್ ಬನ್ನ ಒಳಗಡೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಈಗ ಸ್ಟಫಿಂಗ್ಗೆ ರೆಡಿ ಮಾಡ್ತಿದ್ದೀನಿ. ಬರ್ಗರ್ ಬನ್ನು ಫ್ರೈ ಮಾಡ್ಕೊಂಡಿದ್ವಲ್ಲ, ಈಗ ಅದಕ್ಕೆ ಟೊಮೆಟೊ ಸಾಸು. ನಾವು ಹೇಗೆ ಬೇಕಿದ್ದರೂ ಸ್ಟಫಿಂಗ್ ಮಾಡ್ಕೋಬೋದು. ಅಂದರೆ ಯಾವ ಇಲ್ಲಿ ನಾನು ಟೊಮೆಟೊ, ಆಮೇಲೆ ಹೂಕೋಸು, ಆಲೂ ಟಿಕ್ಕ ರೆಡಿ ಮಾಡ್ಕೊಂಡಿದ್ನಲ್ಲ ಅದು, ಆಮೇಲೆ ಚೀಸು, ಸೌತೆಕಾಯಿ, ಈರುಳ್ಳಿ, ಆಮೇಲೆ ಮಯೋನೀಸು, ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಆಮೇಲೆ ಅದಕ್ಕೆ ನಾನು ಟೊಮೆಟೊ ಕೆಚಪ್ ಹಾಕ್ತಿದ್ದೀನಿ, ಯಾಕಂದರೆ ಮಿಕ್ಸ್ಡ್ ಫ್ಲೇವರ್ ಬರುತ್ತೆ ಅದಕ್ಕೆ. ಬರ್ಗರ್ ರೆಡಿ. ಈ ಥರನೂ ಸ್ಟಫಿಂಗ್ ಮಾಡ್ಕೋಬೋದು. Burger ready to serve.
Okay guys, ಎಲ್ಲರೂ ಈಗ ಸೋಫಾ ಮೇಲೆ ಕೂತಿದ್ದಾರೆ. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಓಕೆನಾ? Are you ready guys? ಹಂಗೆ ಕಣ್ಮುಚ್ಕೊಳ್ಳಿ.
ಸೂಪರ್, ಚೆನ್ನಾಗಿದೆ.
Burger.
Yes, very nice, thank you.
Welcome. ಇಲ್ಲಿ ಫಸ್ಟ್ ಎಲ್ಲರಿಗೂ ಸರ್ವ್ ಮಾಡ್ಬಿಡ್ತೀನಿ, ಆಮೇಲೆ ಒಟ್ಟಿಗೆ ಟೇಸ್ಟ್ ನೋಡಿ. ಇದು ಶ್ರೀವಿದ್ಯಾ, ಇದು ನಮ್ಮಮ್ಮಂಗೆ.
Thank you. ನೀನು ಕೂತ್ಕೋ.
ಮೇಡಮ್ ಫಸ್ಟು ನಿಮ್ಮ ರಿಯಾಕ್ಷನ್ ನೋಡಿ. ಈಗ ಒಬ್ಬರೊಬ್ಬರು ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ. ಫಸ್ಟ್ ನಮ್ಮ ಅಪ್ಪ ತಿಂತಾರೆ, ಎಲ್ಲರೂ ಟ್ರೈ ಮಾಡಿ, ಹೇಗಿದೆ ಅಂತ ಕರೆಕ್ಟಾಗಿ ಹೇಳಿ, ಟೇಸ್ಟ್ ವೈಸ್ ಏನೇ ಇರ್ಬೋದು ಎಲ್ಲ.
ಚೆನ್ನಾಗಿದೆ.
ಸೇಮ್ KFC ಥರನೇ ಇದೆ, ಅದಕ್ಕಿಂತ ಚೆನ್ನಾಗಿದೆ.
ಓ ಮೈ ಗಾಡ್, ಸೀರಿಯಸ್ಲಿ
KFC
ಎಲ್ಲ ಕರೆಕ್ಟಾಗಿದೆಯಾ? ಉಪ್ಪು ಖಾರ
ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಆಮೇಲೆ ಸೌತೆಕಾಯಿ, ಚೀಸು, ಆಮೇಲೆ ಇದರಲ್ಲೂ ಮುಖ್ಯವಾಗಿ ಎಳ್ಳು ಹಾಕ್ತಾರಲ್ಲ, ಇದು ಜೀವಕ್ಕೆ ಭಾರಿ ಒಳ್ಳೆಯದು.
ಯಾವುದು
ಏನೇ ಮಾಡಿದರು ಹೊರಗೆ ಅವ್ರು ಏನೇ ಮಾಡಿದರು ನಮ್ಮ ಮನೆಯಲ್ಲಿ ತಿನ್ನುವಂಥ ಆಹಾರ ಪದಾರ್ಥದಲ್ಲಿ ಹೊರಗೆ ನಮ್ಮ ಆತ್ಮೀಯ ಸ್ನೇಹಿತರು ಸಿಹಿ ಕಹಿ ಚಂದ್ರು ಹೇಳಿದಾಗೆ ಮನೆಯಲ್ಲಿ ಮಾಡಿದಂಥ ಯಾವುದೇ ಆಹಾರ ಆಗಲಿ ತಿನ್ನಲಿ, ಯಾವುದೇ ಆರೋಗ್ಯಕ್ಕೆ ಹಾನಿಕರ ಇಲ್ಲ.
ಹೌದು.
ಈಗ ನಮ್ಮ ಮಗಳು ಸುಮಾರು 5, 5:30ಯಿಂದ ಶುರು ಮಾಡಿದ್ದಾರೆ ಮಾಡಲಿಕ್ಕೆ.
ಅಮ್ಮ ಏ ದೇವರ ಸಂಚನಾ.
Hats off to you, sir. Hats off to you.
ಬೇಗ ಮಾಡಿ ಒಳ್ಳೆ ಪೌಷ್ಟಿಕಾಂಶವಾದ, ಓ ಬಾಯಲ್ಲಿ ನೀರು ಬರುತ್ತೆ, ಇನ್ನೊಂದ್ಸರಿ ತಿನ್ನೋದೇ ಬೇಡ ಅಂತ.
ಓಕೆ ಅಮ್ಮ, ನಿನ್ನ ಪ್ರಕಾರ ಹೇಗಿದೆ ಟೇಸ್ಟು ಹೇಳು.
ತುಂಬ ಚೆನ್ನಾಗಿದೆ.
ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಎಲ್ಲ ಕರೆಕ್ಟಾಗಿ, ಸಾಸ್ ಎಲ್ಲ ಚೆನ್ನಾಗಿದೆ.
ಸಾಸು ಎಲ್ಲ? ಹಾಂ, ಸೂಪರ್. ಅಮ್ಮ ಶಿವಿದ್ಯಾ ಹೇಳು.
ಇದು ತುಂಬ ಚೆನ್ನಾಗಿದೆ, KFCಗಿಂತ ಚೆನ್ನಾಗಿದೆ.
ವಾ, ಸೂಪರ್ ಗೈಸ್, ಫೈನಲಿ ಬರ್ಗರ್ ಎಲ್ಲರಿಗೂ ಇಷ್ಟ ಆಯಿತು. ಓಕೆ, thanks for watching. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಎಷ್ಟು ಕಷ್ಟಪಟ್ಟು ನಾವು ಒಂದು ವಿಡಿಯೋ ಹಾಕ್ತೀವಿ ಯೂಟ್ಯೂಬಲ್ಲಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Thanks for watching. ತಪ್ಪದೆ ಟ್ರೈ ಮಾಡಿ, ಓಕೆನಾ? Bye bye, see you in the next video. ಮತ್ತೆ ಸಿಗುವ. ಓಕೆ ಗೈಸ್, ಎಲ್ಲರಿಗೂ ಕೊಟ್ಟಾಯಿತು, ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಸೊ ನಾನು ಟೇಸ್ಟ್ ಮಾಡೋಣ. ಸೊ ಈಗ ನಾನು ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ನೋಡೋಣ. ಎಲ್ಲರೂ ಚಪ್ಪರ್ಸ್ಕೊಂಡು ತಿಂದರು ಅಂದರೆ ಅಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೀರಿಯಸ್ಲಿ ಇದನ್ನು ನಾವು ಆಚೆ ತಿನ್ನಬೇಕು ಅಂದರೆ ಎಷ್ಟು ದುಡ್ಡು ಕೊಟ್ಟು ತಿಂತೀವಿ, ಮತ್ತು ಅದು ಹೇಳ್ತೀನೋ ಇಲ್ವೋ ಅಂತಲೂ ಹೇಳೋಕ್ಕಾಗಲ್ಲ. ಮನೇಲಿ ಇಷ್ಟು ಟೇಸ್ಟಿಯಾಗಿ ಮಾಡ್ಬೋದಾ ನಿಜ. ಒಂದ್ಸರಿ ಆದರೂ ಟ್ರೈ ಮಾಡಿ, ಇನ್ನೊಂದ್ಸಲ ಪಕ್ಕ ಮಾಡ್ಕೊಂಡು ತಿಂತೀರ. ಸಕ್ಕತ್ತಾದ, ನಾನು ತುಂಬ ಇಷ್ಟ ಆಯಿತು. ಇದೇ ಥರ ಇನ್ನೊಂದ್ಸಲ ಏನೋ ಟ್ರೈ ಮಾಡ್ತೀನಿ. ಯಾರಿಗಾದ್ರು ಬಾಯಲ್ಲಿ ನೀರು ಬರ್ತಿದ್ರೆ ಈಗಲೇ ನಿಮ್ಮ ಅಮ್ಮನ ಹತ್ರನೋ ಅಥವಾ ನೀವೇ ಮಾಡ್ಕೊತಿದ್ದಿ, ತುಂಬ ರುಚಿಯಾಗಿರುತ್ತೆ. ಸೀರಿಯಸ್ಲಿ ಮಾಡುವಾಗ ಈ ಪ್ರೋಸೆಸ್ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಅದ್ರ ಬದಲು ದುಡ್ಡು ಕೊಟ್ಟೆ ತಿನ್ಬೋದು ಅಂತ ಅನ್ಸ್ಬೋದು. ಬಟ್ ನಿಜ ಹೇಳ್ತೀನಿ ನೋಡಿ, ಮನೇಲಿ ಒಂದೇ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ನಿಜ ಎಷ್ಟೇ ದುಡ್ಡು ಕೊಟ್ಟರು ಮನೆ ಫುಡ್ ಎಲ್ಲೂ ಸಿಗಲ್ಲ, ತುಂಬ ರುಚಿಯಾಗಿದೆ. Okay guys, bye bye.